ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಕೆಂಗೇರಿ ಉಪನಗರದೊಳಗೆ ಮೂರು ದಿವಸಗಳಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೆದಂಥದ್ದು. ಆ ಕಾರ್ಯಕ್ರಮದ ಒಂದು ಸಣ್ಣ ವರದಿ, ನಂತರ ನಾಳೆ ನಡೀತಕ್ಕಂತಹ ಕಾರ್ಯಕ್ರಮದ ವರದಿಯನ್ನು ನಿಮಗೆ ನೀಡೋದಕ್ಕೋಸ್ಕರವಾಗಿ ಈ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಪ್ಪತ್ತ ಮೂರರಿಂದ ಇಪ್ಪತ್ತಾರನೇ ತಾರೀಕಿನವರೆಗೆ ತಿರುಮಲ ತಿರುಪತಿ ದೇವಸ್ಥಾನಗಳ ಹಿಂದೂ ಧರ್ಮ ಪ್ರಚಾರ ಪರಿಷತ್ ಹಾಗೂ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸೇವಾ ಸಮಿತಿ ಟ್ರಸ್ಟ್ ರಾಘವೇಂದ್ರ ಸ್ವಾಮಿ ಮಠದ ಆವರಣದೊಳಗೆ ಕಾರ್ಯಕ್ರಮ ನೆರವೇರಿತು. ಭಜನೆ, ಪ್ರವಚನ, ಹರಿಕೀರ್ತನೆ ಈ ರೀತಿಯಾಗಿ ಕಾರ್ಯಕ್ರಮಗಳು ನೆರವೇರಿದವು.
ಗುರು ರಾಘವೇಂದ್ರ ಬೇಡಿದ ವರಗಳ ನೀಡುವರ. ತುಂಗ ತುಂಗ ತರಂಗ ವಿಹಾಂಗ ಮಂಗಳ ಮಂತ್ರಾಲಯದಲ್ಲಿಹರ. ತುಂಗ ತುಂಗ ತರಂಗ ವಿಹಾಂಗ ಮಂಗಳ ಮಂತ್ರಾಲಯದಲ್ಲಿಹರ. ರಂಗನ ಮಹಿಮೆಯ ಹಿಂಗದೆ ನೆನೆವ ಸಂಗದೊಳಿರುತ್ತಲಿ ನಗುದಿಹರ. ರಂಗನ ಮಹಿಮೆಯ ಹಿಂಗದೆ ನೆನೆವ ಸಂಗದೊಳಿರುತ್ತಲಿ ನಗುದಿಹರ. ನೋಡೋಣ ಬಾ ಗುರು ರಾಘವೇಂದ್ರ ಬೇಡಿದ ವರಗಳ ನೀಡುವರ. ಕರದೊಳು ದಂಡ ಕೊರಳೊಳು ತುಳಸಿ ಸರಸಿ ಜಾಠೆ ಮನೆ ಮಾಲೆಗಳ. ಕರದೊಳು ದಂಡ ಕೊರಳೊಳು ತುಳಸಿ ಸರಸಿ ಜಾಠೆ ಮನೆ ಮಾಲೆಗಳ. ಸಿರಿವರಾಂಗ್ರಿಯ ಹರುಷದಿ ಸ್ಮರಿಸು ಶರಣಾಗತರನು ಪೊರೆಯುವರ. ಸಿರಿವರನಂಗ್ರಿಯ ಹರುಷದಿ ಸ್ಮರಿಸಲನ ಚರಣಾಬ್ಧಿ ಮಧುಕರನ ತೆರದಿ ಸಂಚರಿಸುವರ. ಗುರುರಥ ವಿಠಲನ ಚರಣಾಬ್ಧಿ ಮಧುಕರನ ತೆರದಿ ಸಂಚರಿಸುವರ. ಪರಮಹರ್ಮಿ ಸತ್ಪರಿ.
ಕ್ರೌಂಚ ಜೋಡಿಗಳು ಅವಳು ಗಿಡ ಗಿಡ ಗಿಡದ ಮೇಲೆ ವಿಹಾರವನ್ನು ಮಾಡ್ತಾ ಇದ್ದಾರೆ. ವಿಹಾರವನ್ನು ಮಾಡ್ತಾ ಇರಬೇಕಾದ್ರೆ ಒಬ್ಬ ಬೇಡ ಬಂದಿದ್ದ. ಆ ಬೇಡ ಗಂಡು ಪಕ್ಷಿಗೆ ಬಾಣವನ್ನು ಬಿಡ್ತಾ ಇದ್ದಾರೆ. ಗಂಡು ಪಕ್ಷಿಗೆ ಬಾಣವನ್ನ ಬಿಟ್ಟಾಗ ಇನ್ನು ಆ ಹೆಣ್ಣಿನ ಆಸೆ ಇನ್ನು ಪೂರೈಸೇ ಇಲ್ಲ. ಹೆಣ್ಣು ತುಂಬಾ ಒದ್ದಾಡ್ತಾ ಇದೆ, ಗಂಡನಿಂದಾಗಿ ಸುಖವನ್ನು ಪಡೆಯಬೇಕು ಅಂತ ಆ ಹೆಣ್ಣು ಪಕ್ಷಿ ಆಸೆಯನ್ನ ಇಟ್ಟುಕೊಂಡು ಅಲ್ಲಿ ಕಾಯ್ತಾ ಇದೆ. ಅದೇ ಸಂದರ್ಭದಲ್ಲಿ ನನಗೆ ಒಂದು ಒಳ್ಳೆ ಆಹಾರ ಸಿಕ್ಕಿತು ಅಂತ ಆ ಗಂಡು ಕ್ರೌಂಚ ಪಕ್ಷಿಯನ್ನ ಸಂಹಾರ ಮಾಡಿದ್ದ, ಅದಕ್ಕೆ ಬಾಣವನ್ನು ಬಿಟ್ಟಿದ್ದಾರೆ. ಅಂತಹ ದೃಶ್ಯವನ್ನು ನೋಡ್ತಾ ಇದ್ದ ಹಾಗೇನೆ ತುಂಬಾ ನೋವಾಗಿ ಅವರ ದುಃಖದಿಂದಾಗಿ ಅವರ ಮಾತಿನಿಂದ ಅವರ ಬಾಯಿಂದ ಒಂದು ಶ್ಲೋಕ ಹೊರಗೆ ಬಂತು. ಅವರು ಹೇಳ್ತಾರೆ, ಬೇಡ, ನೀನು ಬಹಳ ದಿವಸ ಬದುಕಬೇಡ. ಯಾಕೆ?
ತಿರುಪತಿ ಪನ ವರತಿಮ್ಮಪ್ಪನ ಎಂದು ಕಾಂತೆನು. ನಂದಿಗೆಯ ಬಾಲಿಸುತ್ತ ಶ್ರುತಿ ಕೂಡಿಕೊಂಡು ಪಾಡುತ್ತ ಮನದಿಯೊಲಾಡುತ್ತ ಕುಣಿ ಕುಣಿದಾಡುತ್ತ ಖಂಡಿಗೆಯ ಬಾರಿಸುತ್ತ ಶ್ರುತಿ ಕೂಡಿಕೊಂಡು ಪಾಡುತ್ತ ಮನದಿಯೊಲಾಡುತ್ತ ಕುಣಿ ಕುಣಿದಾಡುತ್ತ ಎಂದು ಕಾಂತೆನು. ಎನ್ನ ಸಲಹುವ ಬಂಧು ಬಳಗ ತಿರುಪತಿ ಪನ ವರಹ ತಿಮ್ಮಪ್ಪನ ಎಂದು ಕಾಂತೆನು. ಜಯ ಆತ್ಮ ಬಿಂದುದಿಸಿ ಮೆರೆದೆಯು ಕೈಲಾಸದ ಮಂಡಲಕ್ಕೆ ಕೈಗುಡುಕಿದೆ ಮುಂಜಿಸಿರೆಯು ಜಗಂಗಳನ್ನು ಉಳುಹಿದೆ ಪ್ರಪಂಚನಾಥದ ಗುರುವೇ ಕೈಗಾಳೆ ಹನುಮಂತ ದೇವಾ ನಮೋ. ದೇವಾ ಹನುಮಂತ ದೇವಾ ನಮೋ. ಹೇಮ ಕುಂಡಲ ಹೇಮ ಯಜ್ಞೋಪವೀತಗಳ ಹೇಮ ಹೇಮ ಕುಂಡಲ ಹೇಮ ಯಜ್ಞೋಪವೀತಗಳ ಹೇಮ ಕಟಿಸೂತ್ರ.
ಶ್ರೀಪಾದರಾಜರಿಗೆ, ಗುರುವ್ಯಾಸರಾಜರಿಗೆ, ಗುರುವಾದಿರಾಜರಿಗೆ ನಮೋ ನಮೋ. ರಾಘವೇಂದ್ರ ರಾಯರಿಗೆ, ವೈಕುಂಠದಾಸರಿಗೆ, ರಾಘವೇಂದ್ರ ರಾಯರಿಗೆ ವೈಕುಂಠ ದಾಸರಿಗೆ ಪುರಂದರ ದಾಸರಿಗೆ ನಮೋ ನಮೋ. ಪುರಂದರ ದಾಸರಿಗೆ ನಮೋ ನಮೋ. ಗುರುಮಧ್ವರಾಯರಿಗೆ ನಮೋ ನಮೋ. ಗುರುಮಧ್ವ ಸಂತತಿಗೆ ನಮೋ ನಮೋ. ಗುರು ವಿಜಯದಾಸರಿಗೆ ಭಾಗಣ್ಣ ದಾಸರಿಗೆ ರಂಗವಲಿದ ದಾಸರಿಗೆ ನಮೋ ನಮೋ. ಗುರು ವಿಜಯದಾಸರಿಗೆ ದಾಸರಿಗೆ ರಂಗವಲಿದ ದಾಸರಿಗೆ ನಮೋ ನಮೋ. ಪರಮ.
ಇಪ್ಪತ್ತ್ಮೂರನೇ ತಾರೀಕು ಕೆಂಗೇರಿ ಉಪನಗರದ ಚಂದ್ರಿಕಾ ಭಜನಾ ಮಂಡಳಿಯವರು ಭಜನೆಯನ್ನು ನಡೆಸಿಕೊಟ್ರೆ ಶ್ರೀ ಗುರುರಾಜ ಕುಲಕರ್ಣಿ ಅವರಿಂದ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕುರಿತಂತೆ ಪ್ರವಚನ ನಡೆಯಿತು. ಇಪ್ಪತ್ತ ನಾಲ್ಕನೇ ತಾರೀಕು ರಾಜರಾಜೇಶ್ವರಿ ನಗರದ ಹಯಗ್ರೀವ ಭಜನಾ ಮಂಡಳಿಯವರಿಂದ ಭಜನೆ ನಡೆಯಿತು. ಗುರುರಾಜ ಕುಲಕರ್ಣಿಯವರು ವಾಲ್ಮೀಕಿ ರಾಮಾಯಣ ಕುರಿತಂತೆ ಆ ತಮ್ಮ ಪ್ರವಚನವನ್ನು ಮುಂದುವರೆಸಿದರು. ಇಪ್ಪತ್ತೈದನೇ ತಾರೀಕು ರಾಜರಾಜೇಶ್ವರಿ ನಗರದ ಪೂರ್ಣಪ್ರಜ್ಞ ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಗುರುರಾಜ ಕುಲಕರ್ಣಿಯವರಿಂದ ಮತ್ತೆ ವಾಲ್ಮೀಕಿ ರಾಮಾಯಣ ಕುರಿತ ಮುಂದುವರೆದ ಭಾಗದ ಪ್ರವಚನವನ್ನು ನಡೆಸಿಕೊಟ್ರು. ಇಪ್ಪತ್ತ ಆರನೇ ತಾರೀಕು ಕುಮಾರಿ ಮನಸ್ವಿ ಕಶ್ಯಪ್ ಅವರಿಂದ ಹರಿನಾಮ ಸಂಕೀರ್ತನೆ ನೆರವೇರಿತು. ಅಮಿತ್ ಶರ್ಮಾ ಕೀಬೋರ್ಡ್, ಸರ್ವೋತ್ತಮ ಅವರು ತಬಲದೊಳಗೆ ಸಾಥ್ ಕೊಟ್ಟರು. ಶ್ರೀ ರಾಘವೇಂದ್ರ ಸೇವಾ ಸಮಿತಿ ಟ್ರಸ್ಟಿನ ಅಧ್ಯಕ್ಷ ಎಚ್ ಎಸ್ sudhindra kumar, ಹಾಗೆಯೇ ತಿರುಮಲ ತಿರುಪತಿ ದೇವಸ್ಥಾನ ಹಿಂದೂ ಪ್ರಚಾರ ಪರಿಷತ್ತಿನ ಪ್ರಮುಖರಾಗಿರ್ತಕ್ಕಂಥ ಡಾಕ್ಟರ್ ಭುಜಂಗರಾವ್ ಅವರು ಈ ಸಂದರ್ಭಗಳಿಗೆ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ವಿವರಗಳನ್ನು ತಾವು ಗಮನಿಸಿದ್ರಿ. ನಾಳೆ ಅಂದರೆ ಭಾನುವಾರ ಸಂಜೆ ಆರು ಗಂಟೆಗೆ ಕೆಂಗೇರಿ ಉಪನಗರದೊಳಗೆ ಅತ್ಯಂತ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ನೆರವೇರ್ತಾ ಇದೆ. ವಿವೇಕ ಜಾಗೃತಿಯ ಆಶ್ರಯದೊಳಗೆ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ನೂರ ಅರವತ್ತನೇ ಜಯಂತಿಯ ಅಂಗವಾಗಿ ಮತ್ತು ಅಯೋಧ್ಯೆಯೊಳಗೆ ಏನು ಶ್ರೀರಾಮನ ಪ್ರತಿಷ್ಠಾಪನೆ ಆಯಿತು, ಆ ಸಂಭ್ರಮದ ಪ್ರಯುಕ್ತವಾಗಿ ಶ್ರೀಕೃಷ್ಣ ಉಪಾಧ್ಯಾಯರ ಸಾರಥ್ಯದಲ್ಲಿ ಗೀತಾನುಸಂಧಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಬೆಳಗ್ಗೆ ಪುಸ್ತಕ ಸಂತೆ ಇರುತ್ತೆ, ಸಂಜೆ ಗೀತಾನುಸಂಧಾನ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ವಿವೇಕ ಜಾಗೃತಿಯ ಅಧ್ಯಕ್ಷ ಎಂ ಜೆ ನಾಗರಾಜ್, ಸಂಸ್ಥಾಪಕ ಕಾರ್ಯದರ್ಶಿ ಉಪೇಂದ್ರ ಕುಮಾರ್ ಅವರು ಮನವಿ ಮಾಡಿದ್ದಾರೆ. ವಿವೇಕ ಜಾಗೃತಿಯವರು ಪ್ರತಿ ವರ್ಷ ವಿವೇಕಾನಂದರನ್ನು ಸ್ಮರಣೆ ಮಾಡ್ತಕ್ಕಂಥ ಹಿನ್ನೆಲೆಗೆ ಅತ್ಯುತ್ತಮವಾಗಿರ್ತಕ್ಕ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡು ಬಂದಿರ್ತಾರೆ. ಈ ಬಾರಿಯೂ ಕೂಡ ಗೀತಾನುಸಂಧಾನ ಅನ್ನುವಂಥ ಅತ್ಯುತ್ತಮ ಕಾರ್ಯಕ್ರಮದ ಸಂಯೋಜನೆ ಆಗಿರ್ತಕ್ಕಂಥದ್ದು. ಭಾನುವಾರ ಅಂದರೆ ಇಪ್ಪತ್ತೆಂಟರ ಭಾನುವಾರ ಸಂಜೆ ಆರು ಗಂಟೆಗೆ ಕೆಂಗೇರಿ ಉಪನಗರದ ಶೇಷಾದ್ರಿಪುರಂ ಕಾಲೇಜಿನ ಸಭಾಂಗಣಕ್ಕೆ ಕಾರ್ಯಕ್ರಮ ನಡೀತಾ ಇದೆ.